ಗದಗ ಜಿಲ್ಲಾಡಳಿತ ಭವನದಲ್ಲಿ ನಡೆದ ಕೆಡಿಪಿ ಸಭೆಯ ವೇಳೆ ಕೆಲ ಇಲಾಖೆಯ ಅಧಿಕಾರಿ ಹಾಯಾಗಿ ನಿದ್ರೆಗೆ ಜಾರಿ ಬೇಜವಾಬ್ದಾರಿ ಪ್ರದರ್ಶಿಸುವಂತಹ ಘಟನೆ ನಡೆದಿದೆ. ಹೌದು, ಸಚಿವ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಗದಗ ಜಿಲ್ಲಾಡಳಿತ ಭವನದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆದಿದ್ದು, ಈ ವೇಳೆ ಗಣಿ ಇಲಾಖೆಯ ಅಧಿಕಾರಿ ಸೇರಿದಂತೆ ಕೆಲ ಅಧಿಕಾರಿಗಳು ಮೀಟಿಂಗ್ನ ಪರಿವೇ ಇಲ್ಲದಂತೆ ವರ್ತಿಸಿದ್ದಾರೆ. ಹಲವಾರು ಸಮಸ್ಯೆ ಬಗ್ಗೆ ಸಚಿವರು ಚರ್ಚೆ ಮಾಡುತ್ತಿದ್ದರೆ ಗಣಿ ಇಲಾಖೆಯ ಅಧಿಕಾರಿ ನಿದ್ರೆ ಜಾರಿದ್ದು ಕಂಡು ಬಂದಿದೆ. ಗಣಿ ಇಲಾಖೆಯ ಅಧಿಕಾರಿ ನಾಗಭೂಷಣ್ ಎಂಬುವವರು ನನಗೂ ಕೆಡಿಪಿಗೂ ಸಂಬಂಧವಿಲ್ಲವೆಂದು ಹಾಯಾಗಿ ನಿದ್ರೆಗೆ ಜಾರಿದ್ದಾರೆ. ಇದರ ಜೊತೆಗೆ ಕೆಲವು ಅಧಿಕಾರಿಗಳು ಸಭೆ ನಡೆಯುತ್ತಿದ್ದರೂ ಮೊಬೈಲ್ನಲ್ಲಿ ಬ್ಯುಸಿಯಾಗಿರುವುದು ಕಂಡು ಬಂದಿದೆ.
ಕೊಡತ್ತೀವಿ ನೀ ನೀ ನಿಮ್ದು ಹೇಳ್ರಿ.
ಅದಕ್ಕೆ ಸ್ವಲ್ಪ ಯು ಡಿ ಲೆವೆಲ್ನಲ್ಲಿ ಏನಾದರೂ ಒಂದು ಡಿಸಿಷನ್ ಹಂಗೆ ಆರ್ಡರ್ ಮಾಡ್ಬೇಕು ಸರ್.
ಏನ್ ತೊಂದ್ರೆ ಐತೆ ಅದು ಬೇಕಲ್ಲ ಇವ್ರಿಗೆ ಅವಸರ ತೊಗೊಳತ್ತಾರ.
ನಾವು ಸರ್ಕಾರಕ್ಕೇನು ಮನವಿಗಳ ಸಲ್ಲಿಸಿದ್ವಿ, ಅವೆಲ್ಲವೂ ಒಪ್ಕೊಂಡಿಲ್ಲ. ಒಂದಿಬ್ರು ರೈತ ಮಾತ್ರ ರೈತರು ಮಾತ್ರ ಒಪ್ಕೋತಾ ಇಲ್ಲ.
ಎಸ್ ಸರ್, ಈಗ ಅಷ್ಟರು ಹೋಗಿದ್ದಾರೆ ಸರ್ ಕೋರ್ಟಿಗೆ.
ಅದಕ್ಕೆ ಒಂದು ಒಂದು ಅಲ್ಲೆಲ್ಲ ಜನರನ್ನ ಅಲ್ಲಿ ಒಂದು ಒಂದು ಕ್ಲಾರಿಟಿ ಬರ್ದು ಅಂತ ಅಷ್ಟೇ, ಒಂದು ನಿರ್ಧಾರಕ್ಕೆ ಬಂದು.
ಎಸ್ ಸರ್, ಅದೊಂದು ಮೀಟಿಂಗ್ ಮಾಡ್ತೀನಿ ಸರ್, ಆ ರೈತರೆಲ್ಲ ಕರೆದು ಸರ್, ಅವ್ರು ಒಪ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ.
ಅಲ್ಲ, ಅಲ್ಲೇ ಆಗ್ಬೇಕು.
Yes sir.
ಹೆಸರೂರಾಗ ಜನರು ಏನೇ ಏರಿಯಾದ.
ಅದು.
ನೀವು ನೀವು ಆಟ ಮುತುವರ್ಜಿ ವಹಿಸಿ.
ಇನ್ನು ಗಣಿ ಇಲಾಖೆಯ ಅಧಿಕಾರಿ ತಂಪಾದ ಎಸಿ ಹವೆಗೆ ಹಾಯಾಗಿ ನಿದ್ರೆಗೆ ಜಾರಿರುವುದು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದ್ದು, ಜನರ ಸಮಸ್ಯೆ ಬಗ್ಗೆ ಚರ್ಚೆ ನಡೆಯುವ ಸಭೆಯಲ್ಲಿ ನಿದ್ರೆಗೆ ಜಾರಿದ ಅಧಿಕಾರಿಯ ವಿರುದ್ಧ ಸೂಕ್ತ ಕ್ರಮಕ್ಕೆ ಒತ್ತಾಯವೂ ಕೂಡ ಕೇಳಿಬಂದಿದೆ. Udachappa Tigri, nine live news, Gadag.